ಇನ್ನು ಪಾಕಿಸ್ತಾನದ ವಿರುದ್ಧ ಮತ್ತೊಂದು ಜಾಗತಿಕ ಹೋರಾಟಕ್ಕೆ ಭಾರತ ಸಜ್ಜಾಗಿರೋದು. ರಾಜತಾಂತ್ರಿಕ ಸಮರಕ್ಕೆ ಮುಂದಾಗಿದೆ ಭಾರತ. ಪಾಕಿಸ್ತಾನದ ಸುಳ್ಳಿನ ಕುರಿತು ವಿಶ್ವಕ್ಕೆ ಮನವರಿಕೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮಾಹಿತಿ ನೀಡುವುದಕ್ಕೆ ಅಂತೇಳಿ ಒಂದು ಅಭಿಯಾನ ಶುರುವಾಗ್ತಾ ಇದೆ. ಮೇ ಇಪ್ಪತ್ತೆರಡರಿಂದ ವಿವಿಧ ದೇಶಗಳಿಗೆ ತೆರಳಿ ಈ ನಿಯೋಗ ಈ ಆಪರೇಷನ್ ಸಿಂಧೂರದ ಬಗ್ಗೆ ಮಾಹಿತಿ ಕೊಡ್ತಾ ಹೋಗುತ್ತೆ. ಏಳು ಜನರನ್ನ ಒಳಗೊಂಡಂತ ಸರ್ವ ಪಕ್ಷಗಳ ಸದಸ್ಯರ ಭೇಟಿ ಇದು. ಅಂದ್ರೆ ಎಲ್ಲಾ ಪಕ್ಷದಿಂದ ಕೂಡ ಒಬ್ಬೊಬ್ಬ ಸದಸ್ಯರನ್ನ, ಸಂಸದರನ್ನ ಆಯ್ಕೆ ಮಾಡಲಾಗಿದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಉಗ್ರರ ವಿರುದ್ಧ ಸಮರವನ್ನ ಸಾರಲಾಗುತ್ತೆ. ಪ್ರತಿ ತಂಡದಲ್ಲಿ ಐದು ಸಂಸದರು ಭಾಗಿಯಾಗಿರ್ತಾರೆ. ಬಿಜೆಪಿಯಿಂದ ಇಬ್ಬರು, Congress, D M K, J D U, N C P, Shiv Sena, Shinde ಬಣ, ಇನ್ನು ತಲಾ ಒಬ್ರು ಇರ್ತಾರೆ. ಸರ್ವಪಕ್ಷ ನಿಯೋಗದಲ್ಲಿ ಯಾರ್ಯಾರು ಇರ್ತಾರೆ ಅನ್ನೋದನ್ನ ನೋಡೋದಾದ್ರೆ ಯಾವ್ಯಾವ ಪಕ್ಷದಿಂದ ಅಂತ, shashi tharoor ಅವರು ಕಾಂಗ್ರೆಸ್ನಿಂದ, ಇನ್ನು ರವಿಶಂಕರ್ ಅವರು ರವಿಶಂಕರ್ ಪ್ರಸಾದ್ ಬಿಜೆಪಿಯಿಂದ, Sanjay Kumar Jha ಜೆಡಿಯು ಪಕ್ಷದಿಂದ ಇರ್ತಾರೆ. ಇನ್ನು Baijayant Panda ಬಿಜೆಪಿಯಿಂದ, Kanimozhi ಡಿಎಂಕೆಯಿಂದ, ಸುಪ್ರಿಯಾ ಸುಳೆ ಎನ್ಸಿಪಿ, ಏಕನಾಥ್ ಶಿಂದೆ ಶಿವಸೇನೆ ಬಣದಿಂದ ಸರ್ವಪಕ್ಷ ನಿಯೋಗದಲ್ಲಿ ನಿಯೋಗದಲ್ಲಿ ಇರ್ತಾರೆ. ಇವರೆಲ್ಲರೂ ಕೂಡ ಇಡೀ ಜಗತ್ತಿನಾದ್ಯಂತ ಆಪರೇಷನ್ ಸಿಂಧೂರದ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ. ಯಾವ ರೀತಿಯಾಗಿ ಆಪರೇಷನ್ ಸಿಂಧೂರವನ್ನ ಎಕ್ಸಿಕ್ಯೂಟ್ ಮಾಡಲಾಯಿತು, ಒಂಬತ್ತು ಈ ಉಗ್ರರ ನೆಲೆಗಳ ವಿರುದ್ಧ ಹೇಗೆ ದಾಳಿ ಮಾಡಿದ್ರು, ಅದು ಸಕ್ಸಸ್ ಆಗಿದ್ದು ಹೇಗೆ, ಪೆಹಲ್ಗಾಮ್ನಲ್ಲಿ ದಾಳಿ ನಡೆಸಿದ್ರಲ್ಲ ಉಗ್ರರು, ಅದರಿಂದ ಭಾರತದಲ್ಲಿ ಯಾವ ರೀತಿಯಾಗಿ ನೋವುಂಟಾಗಿತ್ತು, ಅದಕ್ಕೆ ಭಾರತ ಹೇಗೆ ಪ್ರತೀಕಾರವನ್ನ ತೀರಿಸ್ಕೊಳ್ತು, ಇದ್ರ ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ತಾರೆ.